ನಮಸ್ಕಾರ ಸ್ನೇಹಿತರೆ, ಪಶ್ಚಿಮ ಘಟ್ಟಗಳ ಹೃದಯ ಭಾಗದಲ್ಲಿ ಮಲೆನಾಡಿನ ಅಡಿಬಳಿಯಲ್ಲಿ ಮಂಜುಮೇಘಗಳಿಂದ ಮುಸುಕಿಕೊಂಡಿರುವ ಅದ್ಭುತ ಬೆಟ್ಟ ಕುದುರೆಮುಖ. ಬೆಟ್ಟದ ಆಕಾರ ಕುದುರೆಯ ಮುಖದಂತೆ ಕಾಣುವುದರಿಂದಲೇ ಇದಕ್ಕೆ ಕುದುರೆಮುಖ ಎಂಬ ಹೆಸರು ಬಂದಿದೆ. ಕುದುರೆಮುಖ ಪರ್ವತವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು 1894 ಮೀಟರ್ ಎತ್ತರದಲ್ಲಿ ಇದೆ. ಇದು ಪಶ್ಚಿಮ ಘಟ್ಟಗಳ ಅತ್ಯಂತ ಸುಂದರ ಮತ್ತು ಜೀವವೈವಿಧ್ಯತೆಯ ಪ್ರದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ಹುಟ್ಟುತ್ತದೆ ನದಿಗಳ ತಾಯಿ ತುಂಗಾ, ಭದ್ರಾ ಮತ್ತು ನೇತ್ರಾವತಿ ನದಿಗಳು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವು ಅಪರೂಪದ ಪ್ರಾಣಿ ಪಕ್ಷಿಗಳ ಆಶ್ರಯವಾಗಿದೆ. ಸಿಂಹನಾಯಿ, ಮಲಬಾರ್ ಕಾಳಿಂಜಿ, ಮಯೂರ ಇವು ಇಲ್ಲಿ ಕಂಡುಬರುತ್ತವೆ. ಬೆಟ್ಟದ ಹಾದಿಯು ಹೈಕಿಂಗ್ ಪ್ರಿಯರಿಗೆ ಒಂದು ಅದ್ಭುತ ಸಾಹಸ ಯಾತ್ರೆ. ಆದರೆ ಇದು ಕೇವಲ ಪ್ರವಾಸಿಗರ ಸ್ಥಳವಲ್ಲ, ಇದು ಪ್ರಕೃತಿಯ ಪಾಠಶಾಲೆ. ಹಸಿರು, ನದಿ, ಮಂಜು ಮತ್ತು ಶಾಂತಿಯ ಸಂಯೋಗ ಇವುಗಳೆಲ್ಲ ಸೇರಿ ಕುದುರೆಮುಖವನ್ನು ಕರ್ನಾಟಕದ ಹಸಿರು ರತ್ನವಾಗಿಸಿದೆ. ಕುದುರೆಮುಖ ಇದು ಕೇವಲ ಒಂದು ಬೆಟ್ಟವಲ್ಲ, ಇದು ಪ್ರಕೃತಿಯ ಹೃದಯನಾದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು Subscribe ಮಾಡಿ. ಧನ್ಯವಾದಗಳು.